ಎಲ್ರಿಗೂ ನಮಸ್ತೆ. ಕೈವೋತ್ಸವ ಈಗ ತಾನೇ ಸಿನಿಮಾನ ನೋಡಿಕೊಂಡು ಹೊರಗಡೆ ಬಂದ್ವಿ ನಾವು ಕೂಡ. ಇದು ನಾನು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಎರಡನೇ ಸಲ ಈ ಸಿನಿಮಾನ ನೋಡ್ತಾ ಇರೋದು ನಾನು. ಮೊದಲನೇ ಸಲ ಆಲ್ರೆಡಿ ನಾನೇ ಒಂದು ಮಾಲ್ಗೆ ಹೋಗಿ ಸಿನಿಮಾನ ನೋಡ್ಕೊಂಬಂದಿದ್ದೆ ನಿಜವಲ್ಲ. ಯಾಕಂದರೆ ಜಯತೀರ್ಥ ಸರ್ ಅವರು ಇದುವರೆಗೂ ಮಾಡ್ಕೊಂಬಂದಿರೋ ಸಿನಿಮಾಗಳು ಒಂದಕ್ಕಿಂತ ಒಂದು ವಿಭಿ ವಿಭಿನ್ನವಾದಂತಹ ಸಿನಿಮಾಗಳನ್ನೇ ಮಾಡ್ಕೊಂಬಂದಿದ್ದಾರೆ. ಮೊದಲನೇ ಸಿನಿಮಾದಿಂದ ಹಿಡಿದು ಇದುವರೆಗೂ ನೋಡ್ಕೊಂಬಂದರೆ ಈ ಸಿನಿಮಾ ಬೇರೆ ಥರನೇ ಒಂದು ಗಟ್ಸುತ್ತೆ ಸಿನಿಮಾ, ಬೇರೆ ಥರನೇ ಒಂದು ಸ್ಕ್ರೀನ್ ಪ್ಲೇ ಇದೆ, ಬೇರೆ ಥರನೇ ಒಂದು ಭಾವನೆಗಳು ಕಾಡುತ್ತೆ ನಮಗೆ ಕೆಲವೊಂದು ವಿಷಯಗಳು. ಈಗ ನಾಯಕ ನಾಯಕಿ ಆಗಿರ್ಬೋದು, ಅವರ ಒಂದು ಕ್ಯಾರೆಕ್ಟರ್ಗಳೇನಾಗುತ್ತೆ ಅಂದರೆ ಹೊರಗಡೆ ಬಂದ ಮೇಲೆ ಕಾಡೋಕೆ ಶುರುವಾಗುತ್ತೆ. ನೈಜ ಘಟನೆನ ಇಟ್ಕೊಂಡು ಇಷ್ಟು ಅದ್ಭುತವಾಗಿ ಒಂದು ಸಿನಿಮಾನ ಮಾಡಿರೋದು ನಿಜವಾಗ್ಲೂ ಜಯತೀರ್ಥ ಸರಿ ಫಸ್ಟು ಹ್ಯಾಟ್ಸ್ ಆಫ್ ಹೇಳಬೇಕು. ಮತ್ತು ಸಿನಿಮಾದಲ್ಲಿ ನಾಯಕರ ಪಾತ್ರ ಆಗಿರ್ಬೋದು, ಎಸ್ಪೆಷಲಿ ಮೇಘಾ ಶೆಟ್ಟಿಯವ್ರ ಪಾತ್ರ ಅಂತೂ ನಿಜವಾಗ್ಲೂ ಕಾಡುತ್ತೆ. ನಾಯಕರು ಕೂಡ ಅಷ್ಟೇ ತುಂಬ ಅದ್ಭುತವಾದಂಥ ಕೆಲಸ ಮಾಡಿದ್ದಾರೆ. ಮತ್ತು ಸಿನಿಮಾಟೋಗ್ರಫರ್ ಬಂದು ಲೇಡಿಯವರು, ಆದರೆ ಅದು ಅದ್ಭುತವಾದಂತಹ ಕೆಲಸ ಅವ್ರದ್ದು ಕೂಡ. ಮ್ಯೂಸಿಕ್ ಆಗಿರ್ಬೋದು, ಪ್ರತಿಯೊಂದು ಗುನುಗ್ತಿರಬೇಕು ಅನಿಸುತ್ತೆ ಅಂಥ ಒಂದು ಒಳ್ಳೆಯ ಹಾಡುಗಳು ಕೇಳ್ಕೊಬೇಕಾ. ಈಗ ಇತ್ತೀಚೆಗೆ ಆಗ್ತಿರೋದೇನಂತಂದರೆ ಬನ್ನಿ ಕನ್ನಡ ಸಿನಿಮಾ ನೋಡಿ, ಕನ್ನಡ ಸಿನಿಮಾ ನೋಡಿ ಅಂತ. ಖಂಡಿತವಾಗ್ಲೂ ಈ ಸಿನಿಮಾನ ಬಂದು ನೋಡಿ, ಎಲ್ರಿಗೂ ನಿಜವಾಗ್ಲೂ ನೂರಕ್ಕೆ ನೂರು ಭಾಗ ಇಷ್ಟ ಆಗುತ್ತೆ. ಜಯತೀರ್ಥ ಸರ್ ಅವರ ಒಂದು ಮ್ಯಾಜಿಕ್ ಇದೆ ಈ ಸಿನಿಮಾದಲ್ಲಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ಕನ್ನಡ ಸಿನಿಮಾಗಳನ್ನ ಥಿಯೇಟ್ರಿಗೆ ಬಂದು ನೋಡಿ. Thank you very much.
ನಮಸ್ಕಾರ. ಕೈವೋತ್ಸವಕ್ಕೆ ನಮಗೆ ಇನ್ವೈಟ್ ಮಾಡಿದ್ದಕ್ಕೆ kaiva ತಂಡದವ್ರಿಗೆ ಮೊದಲು ಧನ್ಯವಾದಗಳು. ನಮ್ಮ ಜಯಣ್ಣ ಅಂದರೆ ಜಯತೀರ್ಥ ಅವರ ವಿಜುವಲ್ ಉಪಮೆಗಳಿಗೆ ಅದ್ಭುತವಾದ ಕ್ಯಾಮ್ರಾ ವರ್ಕ್ ಸಹಕಾರ ನೀಡಿದೆ. ರೆಟ್ರೋ ಎಕ್ಸ್ಪರ್ಟ್ ಆಗಿದ್ದಾರೆ ಜಯತೀರ್ಥ ಅವರು. ನಮ್ಮ ಸೆಟ್ ವರ್ಕ್ ಆಗಲಿ, ಮ್ಯೂಸಿಕ್ ಆಗಲಿ, ಲಿರಿಕ್ಸ್ ಆಗಲಿ ಎಲ್ಲ ಹೊಂದ್ಕೊಂಡಿದೆ. ರಘು ನಿಡುವಳ್ಳಿ ಅವರ ಡೈಲಾಗ್ಸ್ನಲ್ಲಿದ್ದ ಏನೋ ಆಡಿಯೋ ಉಪಮೆಗಳಿಗೆ ವಿಜುವಲ್ ಉಪಮೆಗಳು ಸೇರಿ ಒಂಥರ ಬಣ್ಣದ ಹಬ್ಬ ಆಯಿತು. ನಾನಂತೂ ಭಾಳ ಎಂಜಾಯ್ ಮಾಡ್ಕೊಂಡು ಜೋರು ಜೋರಾಗಿ ನಕ್ಕೊಂಡು ನೋಡಿದೆ. ಜೊತೆಗೆ ಎಲ್ಲ ನಟರು ಒಬ್ರಿಗಿಂತ ಒಬ್ಬರು ಕಾಂಪಿಟೇಷನ್ನಲ್ಲಿ ಆ್ಯಕ್ಟ್ ಮಾಡಿದ್ದಾರೆ. ನಂದ, ಗಿರಿ, ಮಂಜ ಇವರೆಲ್ಲ ತುಂಬ ಖುಷಿಯಾಗುತ್ತೆ. ವೆರಿ ವೆರಿ ಹ್ಯಾಪಿ ಈ ಥರ ಒಳ್ಳೆ ಫಿಲಮ್ ಮತ್ತೆ ಕನ್ನಡಕ್ಕೆ ಬಂದಿದೆ. ಮತ್ತು ಇನ್ನೊಂದು ಒಂಥರ ರೆಟ್ರೋ ಫೀಲ್ ಇರೋ ಫಿಲಮ್ ಕೂಡ. ಹಾಗಾಗಿ ಎಲ್ಲರಿಗೂ ಆಲ್ the best ಹೇಳ್ತಾ, ಎಸ್ಪೆಷಲಿ dhanveer ಅವ್ರಿಗೆ ಇನ್ನು ಇದೇ ಥರ ಒಳ್ಳೆ ಸದಭಿರುಚಿ ಫಿಲಮ್ಗಳು ಬರಲಿ ಅಂತ ವಿಶ್ ಮಾಡ್ತಾ ಇದ್ದೀನಿ. Thank you very much.